ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯನವರ ಧರ್ಮಪತ್ನಿ ಶಿಲ್ಪಾ ದರ್ಶನ್ ಪುಟ್ಟಣ್ಣಯ್ಯ ಅವರ ಆರೋಗ್ಯ ಆದಷ್ಟು ಬೇಗ ಗುಣಮುಖರಾಗಿ ಬರಲಿ ಅಂತ ತಾಲೂಕಿನ ಮಲ್ಲನಾಯಕನಕಟ್ಟೆ ಗ್ರಾಮದ ಪಂಚಮುಖಿ ಗಣಪತಿ ದೇವಸ್ಥಾನದಲ್ಲಿ ದುದ್ದ ಹೋಬಳಿಯ 11 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತ ಸಂಘ ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಮೃತ್ಯುಂಜಯ ಹೋಮ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದರು.
ಶಿಲ್ಪಾನಾಮ್ಯ ಮೃತ್ಯೋರ್ಮೋದಯ ಮೋದಯ ರೋಗಾನ್ ನಿವಾರಯ ನಿವಾರಯ ಸ್ವಾಹ. ಏತೈರಹಸ್ರವೈರಂ ವಾಜ ಮೃತ್ಯೋ ಮೃತ್ಯಂ ಅಮೃತೇಶ್ವರೀ ಸಹಿತ ಅಮೃತ ಮಹಾಮೃತ್ಯುಂಜಯ ದೇವತಾ ಸ್ವಾಹ. ಓಂ ವಾಮದೇವಾಯ ನಮೋ ಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವ ಪ್ರಚೋದಯಾತ್ತಾಮಗ್ನಿವರ್ಣಾಂಧ್ರರಾಜಂ ದೇವೈರೋಧನೇಂದ್ರ. ಓಂ ಆಯುಷ್ಮೇ ವಿಶ್ವದೋದಯ ಮಂಗಲಮೇಂದ್ಯ ಅವವಾತ್ಮಾನಂ ಕರ್ಣೇವರಂ ಲೋಕಸ್ಯ ಗ್ರೀವಾಸುಯಂತಿಂ ವಿರಂ ದೇವಸ್ಮೈ ಸ್ವಾಹ.
ಇದೇ ಸಂದರ್ಭದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ವಿಡಿಯೋ ಕರೆ ಮುಖಾಂತರ ಮೃತ್ಯುಂಜಯ ಹೋಮವನ್ನು ವೀಕ್ಷಿಸಿದರು.
ದಿನಾದಂತ ದೇಹ ಇರತಕ್ಕಂಥ ಒಬ್ಬ ವ್ಯಕ್ತಿ ಹುಟ್ಟುತ್ತಾನಂತೆ. 1000 ವರ್ಷಗಳ ಕಳೆದರೆ ಒಬ್ಬ ಪುತ್ತಹನ ಓಂ ನಮ ಇತಿ ಯಜ್ಞೇಶ ಅಚ್ಯುತ ಸ್ವಾಮೇತ್ಯೆ ನಮೋ ನಮಃ ಕಾಂಡದ್ವಯ.
ಬಳಿಕ ಮಾತನಾಡಿದ ರೈತ ಸಂಘದ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ ಮಾತನಾಡಿ, ದರ್ಶನ್ ಪುಟ್ಟಣ್ಣಯ್ಯ ಅವರ ಪತ್ನಿ ಶಿಲ್ಪಾ ಅವರ ಆರೋಗ್ಯದಲ್ಲಿ ಒಳಿತಾಗ್ಲಿ ಅಂತ ದುದ್ದ ಹೋಬಳಿಯ 11 ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾರ್ಯಕರ್ತರು ಮೃತ್ಯುಂಜಯ ಹೋಮವನ್ನು ಏರ್ಪಡಿಸಿದ್ದಾರೆ. ಪ್ರತಿಯೊಬ್ಬರೂ ಅವರ ಕುಟುಂಬದಲ್ಲಿರುವಂತಹ ಸಮಸ್ಯೆ ಬಗೆಹರಿಸೋದೇ ಕಷ್ಟ, ಆದರೆ ನಮ್ಮ ಕುಟುಂಬದ ಬಗ್ಗೆ ಪ್ರೀತಿ ಅಭಿಮಾನವಿಟ್ಟು ರೈತ ಸಂಘ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಇಂತಹ ಕಾರ್ಯಕ್ರಮ ಮಾಡಿರೋದಕ್ಕೆ ನಮ್ಮ ಕುಟುಂಬ ಯಾವಾಗಲೂ ಚಿರಋಣಿಯಾಗಿರುತ್ತೆ ಅಂತ ಹೇಳಿದರು. ಇನ್ನು ದರ್ಶನ್ಗೆ ಅಲ್ಲಿ ಸಮಸ್ಯೆ ಇದ್ರೂ ಕೂಡ ಇಲ್ಲಿ ಬಂದು ಕೆಲಸ ಮಾಡೋದಕ್ಕೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವೇ ಅವರಿಗೆ ಶಕ್ತಿ ತಂದಿದೆ. ಕೆಲವರು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಬಗ್ಗೆ ಅಪಪ್ರಚಾರದ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ನಮ್ಮ ಕುಟುಂಬದಲ್ಲಿ ಮೋಜು ಮಸ್ತಿ ಇಟ್ಕೊಂಡು ಕೆಲಸ ಮಾಡುವ ಕುಟುಂಬ ನಮ್ದಲ್ಲ, ನಮ್ದು ಸರ್ವಿಸ್ ಮಾಡುವ ಮನೋಭಾವ ಇರುವಂತಹ ಕುಟುಂಬ ಅಂತ ಹೇಳಿದ್ರು. ಇನ್ನು ದರ್ಶನ್ ಪ್ರತಿ ಬಾರಿ ಅಮೆರಿಕಕ್ಕೆ ಹೋದಾಗ್ಲೂ ಕಾರಣ ಹೇಳಿ ಹೋಗೋದಕ್ಕಾಗೋದಿಲ್ಲ. ಇಲ್ಲಿದ್ದಷ್ಟು ದಿನ ಅವರು ಊಟ ತಿಂಡಿ ಎಲ್ಲವನ್ನ ಲೆಕ್ಕಿಸದೆ ಕ್ಷೇತ್ರದ ಅಭಿವೃದ್ಧಿ ಕೆಲಸದ ಕಡೆ ಗಮನ ಹರಿಸ್ತಾರೆ. ಅವರು ಅಲ್ಲಿಗೆ ಹೋಗಬೇಕಾದ ಪರಿಸ್ಥಿತಿ ಬಂದಾಗ ಅವರ ಪತ್ನಿ ಶಿಲ್ಪಾ ಅವರಿಗೆ ಆರೋಗ್ಯ ಸಮಸ್ಯೆಯಿಂದ ಚಿಕಿತ್ಸೆ ಹಾಗೂ ಆಪರೇಷನ್ ಸಮಸ್ಯೆ ಪರಿಸ್ಥಿತಿ ಇರೋದ್ರಿಂದ ಅಮೆರಿಕಕ್ಕೆ ಹೋಗಿದ್ದಾರೆ. ಇನ್ನು ಮುಂದೆ ಆ ಸಮಸ್ಯೆ ಇನ್ನೂ ಕಡಿಮೆಯಾಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮೇಲಿರಲಿ. ನಾವು ಶಕ್ತಿಯುತವಾಗಿ ನಿಮ್ಮಗಳ ಜೊತೆ ಇದ್ದು ಕೆಲಸ ಮಾಡ್ತೇವೆ ಅಂತ ತಿಳಿಸಿದರು.
ಮಲ್ಲಾಯಕನಕಟ್ಟೆನಲ್ಲಿ ದುದ್ದ ಪಂಚಾಯಿತಿಯ 11 ಪಂಚಾಯಿತಿಯವರು ಕೂಡ ಎಲ್ಲ ಕಾರ್ಯಕರ್ತರು ಸೇರಿ ಈ ದಿನ ಮೃತ್ಯುಂಜಯ ಹೋಮವನ್ನು ಮಾಡಿದ್ದಾರೆ. ಅದರಲ್ಲೂ ಮಲ್ಲಾಯಕನಕಟ್ಟೆ ಹಿರಿಯರಾದ ಶಿವಲಿಂಗಣ್ಣ ಅವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕರ್ತರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಏನಂದರೆ ಈ ಕಾರ್ಯಕ್ರಮ ದರ್ಶನ್ ಮತ್ತು ಅವರ ಪತ್ನಿ ಅಂದರೆ ನಮ್ಮ ಸೊಸೆ ಶಿಲ್ಪನ ಒಂದು ಆರೋಗ್ಯ ಸಮಸ್ಯೆ ಇರೋದ್ರಿಂದ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಮೃತ್ಯುಂಜಯ ಹೋಮವನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಬಹಳ, ಯಾಕಂದರೆ ಅವ್ರವ್ರ ಕುಟುಂಬದಲ್ಲೇ ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಲ್ಲ, ಆದರೆ ನಮ್ಮ ಕುಟುಂಬದ ಬಗ್ಗೆ ಇಷ್ಟೊಂದು ಪ್ರೀತಿ ಅಭಿಮಾನವನ್ನು ಇಟ್ಕೊಂಡು ಇಲ್ಲಿ ಎಲ್ಲ ಕಾರ್ಯಕರ್ತರು ಕೂಡ ಹೋಬಳಿಯ ಎಲ್ಲರೂ ಕೂಡ ಇಷ್ಟೊಂದು ಅಭಿಮಾನ ಪ್ರೀತಿ ವಿಶ್ವಾಸದಿಂದ ನಮಗೆ ಒಳ್ಳೇದಾಗಲಿ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತೇಳಿ ಈ ಪೂಜೆಯನ್ನು ಮಾಡಿದ್ದಾರೆ. ನಮ್ಮ ಕುಟುಂಬ ಯಾವಾಗಲೂ ಅವ್ರ ಜೊತೆಗಿರುತ್ತೆ. ನಮ್ಮ ಕುಟುಂಬದ ಚಿರಋಣಿ ಎಷ್ಟು ಎಷ್ಟು ಹೇಳಲು ಸಾಧ್ಯ ಇಲ್ಲ. ಯಾಕಂದರೆ ಇಷ್ಟೊಂದು ಅಭಿಮಾನ ಪ್ರೀತಿ ಯಾರಿಗೂ ಸಿಕ್ಕಿಲ್ವೇನೋ ಅನಿಸ್ತದೆ. ನನಗಿಲ್ಲಿ ಬಂದಾಗ ಪೂಜೆ ನೋಡಿದಾಗ ಅದೇ ಅನ್ನಿಸ್ತಾಯಿತ್ತು. ನಾವೆಲ್ಲ ಈಗ 7:30 8 ಗಂಟೆಗೆ ಬಂದ್ವಿ. ಅವರೆಲ್ಲರೂ ಕೂಡ 6 ಗಂಟೆಯಿಂದನೇ ಬಂದು ಈ ಕಾರ್ಯಕ್ರಮವನ್ನು ಕಾರ್ಯಕರ್ತರೆಲ್ಲರೂ ಜೊತೆಗೆ ಶಿವಲಿಂಗಣ್ಣವರು ಅಷ್ಟು ಇದಾದರೂ ಕೂಡ ಅವರು ಪೂಜೆ ಕೂತು ಪೂಜೆಯನ್ನು ನೆರವೇರಿಸ್ಕೊಟ್ಟಿದ್ದಾರೆ. ನಮ್ಮ ಕುಟುಂಬದ ಬಗ್ಗೆ ಅವರೆಲ್ಲರೂ ಇಟ್ಕೊಂಡಿರುವಂಥ ಈ ಪ್ರೀತಿ ವಿಶ್ವಾಸಕ್ಕೆ ನಾವು ನಮ್ಮ ಕುಟುಂಬ ಯಾವಾಗಲೂ ಋಣಿಯಾಗಿರ್ತದೆ. ಯಾವಾಗಲೂ ಬೇರೆಯವ್ರಿಗೋಸ್ಕರ ಕೆಲಸ ಮಾಡುವಂಥ ಒಂದು ನಮ್ಮ 50 ವರ್ಷದಿಂದ ಗೌಡ್ರಿದ್ದ ಕಾಲದಿಂದನೂ ಕೂಡ ಬೇರೆಯವ್ರ ಕುಟುಂಬಕ್ಕೋಸ್ಕರ ನಾವು ದುಡಿಯುವಂಥ ಒಂದು ಕುಟುಂಬಕ್ಕೆ ಈ ರೀತಿಯಾದ ಒಂದು ಸಪೋರ್ಟ್ ಸಿಕ್ಕಿದೆ. ಜೊತೆಗೆ ದರ್ಶನ್ಗೆ ಅವನು ಅಲ್ಲಿ ಅಷ್ಟು ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಬಂದು ಕೆಲಸ ಮಾಡೋದಕ್ಕೆ ಇಷ್ಟು ಇವರೆಲ್ಲರ ಪ್ರೀತಿ ವಿಶ್ವಾಸನೇ ಅವನಿಗೆ ಶಕ್ತಿ ತುಂಬಿದೆ ಅಂತೇಳಿ. ಯಾಕಂದರೆ ಎಷ್ಟೋ ಜನ ಹೇಳ್ತಾ ಇದ್ದಾರೆ, ಮಾಧ್ಯಮಗಳಲ್ಲಿ ಬರ್ತಾ ಇದೆ, ಏನು ಅಲ್ಲಿ ಏನೋ ಮೋಜು ಮಾಡೋಕ್ಕೆ ಹೋಗ್ತಾರೆ ಅಮೇರಿಕಾಗೆ ಅಂತ. ಆದರೆ ಇಲ್ಲ, ಮೋಜು ಮಾಡೋಕ್ಕೆ ಹೋಗಲ್ಲ, ಮೋಜೆಲ್ಲ ಮಾಡಾಗಿ ಸೇವೆಯನ್ನು ಮಾಡಬೇಕು ಅಂತೇಳಿ ಬಂದಿದ್ದಾರೆ. ನಮ್ಮ ಕುಟುಂಬದಲ್ಲಿ ಯಾವ ರೀತಿಯಾದ ಮೋಜು ಮಸ್ತಿ ಇಲ್ಲ, ಯಾವಾಗಲೂ ಸರ್ವಿಸ್ ಮಾಡುವಂಥ ಒಂದು ಮನೋಭಾವ ಇರುವಂಥ ಕುಟುಂಬ. ಅಲ್ಲಿ ಕಾರಣ ಪ್ರತಿ ಬಾರಿ ಹೋದಾಗಲೂ ಕೂಡ ಅವನು ಈ ಕಾರಣನ ಹೇಳೋಕ್ಕಾಗಲ್ಲ. ಅವನು ಇಲ್ಲಿದ್ದ ಅಷ್ಟು ದಿನ ಕೂಡ ಒಂದು ನಿಮಿಷ ಊಟ ತಿಂಡಿ ಬಿಟ್ಟು ಅವನು ಎಲ್ಲ ತಾಲೂಕು ಅಭಿವೃದ್ಧಿ ಕೆಲಸದ ಬಗ್ಗೆ ಗಮನ ಹರಿಸ್ತಾನೆ. ಆದರೆ ಹೋಗ್ಬೇಕಾದ ಪರಿಸ್ಥಿತಿ ಬಂದಾಗ ಅಲ್ಲಿ ಆಪ್ರೇಷನ್ ಇದ್ದಿದ್ದರಿಂದ ಅವನು ತಕ್ಷಣ ಹೊರಟಿ ಹೋಗಿದ್ದಾನೆ. ಇನ್ನು ಮುಂದೆ ಸ್ವಲ್ಪ ಸಮಸ್ಯೆ ಕಮ್ಮಿ ಆಗುತ್ತೆ. ಯಾಕಂದರೆ ಇವ್ರು ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮೇಲಿದೆ. ನಾವು ಶಕ್ತಿಯಿಂದ ನಿಮ್ಮ ಜೊತೆಗಿದ್ದು ಕೆಲಸವನ್ನು ಮಾಡ್ತೀವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಮಾಡಿದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ರಿಗೂ ಕೂಡ ನಾನು ಅವ್ರಿಗೆಲ್ರಿಗೂ ಒಂದು ಧನ್ಯವಾದವನ್ನು ಹೇಳ್ತೀನಿ.
ಇನ್ನು ಮುಖಂಡ ನಂದೀಶ್ ಮಾತನಾಡಿ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಪತ್ನಿಯ ಆರೋಗ್ಯ ಸಮಸ್ಯೆಯ ದೃಷ್ಟಿಯಿಂದ ಅಮೆರಿಕಕ್ಕೆ ಹೋಗ್ತಾ ಇದ್ದಾರೆ. ಜನಸಾಮಾನ್ಯರಿಗೆ ಅಪಪ್ರಚಾರ ಮಾಡೋದು ಬೇಡ. ಅವರು ವೈಯಕ್ತಿಕ ಕಾರಣಗಳನ್ನು ಬಿಂಬಿಸಿ ಶಿಕ್ಷಣ, ಆರೋಗ್ಯ, ರೈತರಿಗೆ ವೈಜ್ಞಾನಿಕ ಬೆಲೆ ಸಿಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿ ಶಾಸಕರು ಕೆಲಸ ಮಾಡ್ತಿದ್ದಾರೆ. ಕ್ಷೇತ್ರದಲ್ಲಿ ಶಾಸಕರು ಇರುವಂತಹ ಸಂದರ್ಭದಲ್ಲಿ 18 ಗಂಟೆಗಳ ಕಾಲ ಕೆಲಸ ಮಾಡ್ತಿದ್ದಾರೆ. ಕ್ಯಾತನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯನ್ನ ಖಾಸಗಿ ಶಾಲೆಯ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಿ ಶಿಕ್ಷಣಕ್ಕೆ ಒತ್ತು ನೀಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ ಅಂತ ಹೇಳಿದರು.
ಶಾಸಕರಾದ ದರ್ಶನ್ ಪುಟ್ಟಣ್ಣವರ ಧರ್ಮಪತ್ನಿ ಶಿಲ್ಪ ಅವರ ಒಂದು ಆರೋಗ್ಯದ ವಿಚಾರದಲ್ಲಿ ಇಡೀ ನಮ್ಮ ದುದ್ದ ಹೋಬಳಿ ಕ್ಷೇತ್ರದ ರೈತ ಸಂಘ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಈ ಒಂದು ಮೃತ್ಯುಂಜಯ ಹೋಮನ ಏರ್ಪಡಿಸಿದ್ದೀವಿ. ಕಾರಣ ಇಷ್ಟೇ, ಭಗವಂತ ಅವ್ರಿಗೆ ಆದಷ್ಟು ಬೇಗ ಗುಣಮುಖರಾಗಿ ನಮ್ಮ ಶಾಸಕರು ಈ ಒಂದು ಒತ್ತಡದಿಂದ ನಮ್ಮ ಕ್ಷೇತ್ರಕ್ಕೆ ಬಂದು ಈ ಜನದ ಕೆಲಸ ಮಾಡೋಕ್ಕೆ ಅನುಕೂಲ ಆಗಲಿ ಮತ್ತು ಅವ್ರ ಸಂಸಾರವನ್ನು ಸುಖವಾಗಿರೋಕ್ಕೆ ಒಂದು ದೇವರ ಆಶೀರ್ವಾದ ಮಾಡಲಿ ಅಂತ ಈ ನೆರವೇರಿಸಿದ್ದೀವಿ. ಒಂದು ಮನವಿ ಏನಪ್ಪ ಅಂತಂದರೆ, ಇದುವರೆಗೆ ನಮ್ಮ ಶಾಸಕರ ಬಗ್ಗೆ ಈ ವಿರೋಧ ಪಕ್ಷದವರು ಎಲ್ಲೋ ಮಾಧ್ಯಮದವ್ರಿಗೂ ಮಾಹಿತಿ ಇಲ್ಲದೇ ನಮ್ಮ ಶಾಸಕರು ಅವಾಗವಾಗ ಫಾರಿನ್ಗೆ ಹೋಗ್ತಾರೆ, ಕ್ಷೇತ್ರ ಬಿಟ್ಟು ಹೋಗ್ತಾರೆ ಅನ್ನೋ ಒಂದು ಅಪಪ್ರಚಾರ ಮಾಡಿದ್ದಾರೆ. ನಾವು ಮನವಿ ಮಾಡೋದಿಷ್ಟೇ, ನಮ್ಮ ಶಾಸಕರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಇಲ್ಲಿದ್ದಾಗ ಬಹುತೇಕ 18 ಗಂಟೆಗಳ ಕಾಲ ಕೆಲಸ ಮಾಡಿ ಅವರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅನಿರೀಕ್ಷಿತವಾಗಿ ಅವರು ಧರ್ಮಪತ್ನಿ ಒಂದು ಕಾಯಿಲೆಗೆ ಒಳಗಾಗಿರೋದ್ರಿಂದ ಅವ್ರು ಅವಾಗವಾಗ ಫಾರಿನ್ ಹೋಗಿ ಇದೊಂದು ಕಾರ್ಯನಿರ್ವಹಿಸಬೇಕಾಗಿದೆ. ನಿಜವಾಗ್ಲೂ ಇಡೀ ರಾಜ್ಯದಲ್ಲಿ ಬೇರೆ ಶಾಸಕರಿಗೆ ಹೋಲಿಸೋದೇ ಆದರೆ ನಮ್ಮ ಶಾಸಕರು ಪಾಪ ವಿದ್ಯಾವಂತರು, ಎಲ್ಲ ಅನುಕೂಲ ಇಟ್ಕೊಂಡು ಅನಿರೀಕ್ಷಿತವಾಗಿ ನಮ್ಮ ಕ್ಷೇತ್ರಕ್ಕೆ ಅವ್ರ ತಂದೆಯವರ ಒಂದು ಅಕಾಲ ಮರಣದಿಂದ ಪಾದಾರ್ಪಣೆ ಮಾಡಿದ್ರು. ಒಂದು ಕಡೆ ಅವರು ಕ್ಷೇತ್ರ ಶಾಸಕರಾಗಿ ಹೊರಹೊಮ್ಮಂಥ ಸಂದರ್ಭದಲ್ಲಿ ಧರ್ಮಪತ್ನಿಯವ್ರಿಗೂ ಸುಧಾ ಅನಾರೋಗ್ಯ ಕಾಡ್ಬಿಡ್ತು. ಇಂಥ ಒಂದು ಸಂದರ್ಭದಲ್ಲಿ ನಾವು ಯಾರೂ ಸುಧಾ ಕುಗ್ಗಿಲ್ಲ. ನಾವೆಲ್ಲ ಕಾರ್ಯಕರ್ತರು ಕೂಡ ಅವರ ಒಂದು ಏಳಿಗೆನ ಒಪ್ಕೊಂಡಿದ್ದೀವಿ ಮತ್ತು ಅವರ ಕಾರ್ಯನೂ ನಾವು ಒಪ್ಕೊಂಡು ದಿನನಿತ್ಯ ಅವ್ರ ಜೊತೆ ಬೆನ್ನೆಲುಬಾಗಿದ್ದೀವಿ. ಬಟ್ ಮಾಹಿತಿ ಇಲ್ಲದೇ ಎಲ್ಲ ಒಂದು ಕಡೆ ಜನಸಾಮಾನ್ಯರಿಗೆ ತಪ್ಪು ಮಾಹಿತಿಯಿಂದ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇದೊಂದು ಪೂಜೆ ಇಟ್ಕೊಂಡಿದ್ದೀವಿ.
ಹೊಳಲು ಗ್ರಾಮದ ದೇವಾಲಯದ ತಾಂಡವೇಶ್ವರ ದೇಗುಲದ ಅರ್ಚಕ ಮನೋಹರ್ ದೀಕ್ಷಿತ್ ನೇತೃತ್ವದಲ್ಲಿ ಮಲ್ಲನಾಯಕನಕಟ್ಟೆ ಗ್ರಾಮದ ಗಣಪತಿ ದೇವಾಲಯದಲ್ಲಿ ಗಣಪತಿ ಹೋಮ, ನವಗ್ರಹ ಹೋಮ ಸಹಿತವಾಗಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಧರ್ಮಪತ್ನಿ ಶಿಲ್ಪಾ ದರ್ಶನ್ ಪುಟ್ಟಣ್ಣಯ್ಯ ಅವರ ಆರೋಗ್ಯಕ್ಕೆ ಮಹಾಮೃತ್ಯುಂಜಯ ಹೋಮ ನಡೆಯಿತು. ಅವರ ಆರೋಗ್ಯ ಪರಿಪೂರ್ಣವಾಗಿ ಎಲ್ಲ ಆರೋಗ್ಯ ಸಮಸ್ಯೆ ನಿವಾರಣೆ ಆಗಲಿ ಅಂತ ಮಹಾಮೃತ್ಯುಂಜಯ ಹೋಮ ಶಾಂತವಾಗಿ ನೆರವೇರಿದೆ. ದರ್ಶನ್ ಪುಟ್ಟಣ್ಣಯ್ಯ ಅವರ ಪತ್ನಿ ಶಿಲ್ಪಾ ಅವರು ಶೀಘ್ರ ಗುಣಮುಖರಾಗಿ ದರ್ಶನ್ ಅವರು ಇನ್ನೂ ಹೆಚ್ಚಿನ ಸೇವೆ ಮಾಡುವಂತಹ ಅವಕಾಶ ಲಭಿಸಲಿ ಅಂತ ಪೂಜೆ ಮಾಡಲಾಗಿದೆ ಎಂದರು.
ಭಕ್ತಾದಿಗಳು, ಗ್ರಾಮಸ್ಥರು ಎಲ್ಲರೂ ಸಹ ಸೇರಿ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯ ಅವರ ಧರ್ಮಪತ್ನಿಯವರ ಆರೋಗ್ಯ ವ್ಯತ್ಯಾಸ ಆಗಿರುವ ಕಾರಣವಾಗಿ ಅವರ ಆರೋಗ್ಯ ಪರಿಪೂರ್ಣವಾಗಿ ಆ ಭಗವಂತ ಮಹಾಮೃತ್ಯುಂಜಯನ ಅನುಗ್ರಹದಿಂದ ಎಲ್ಲ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗಿ ಆರೋಗ್ಯವಾದಂಥ ಜೀವನವನ್ನು ನಡೆಸಲಿಕ್ಕೆ ಎಲ್ಲರೂ ಸೇರಿ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಸೇರಿ ಮಹಾಮೃತ್ಯುಂಜಯ ಹೋಮವನ್ನು ಏರ್ಪಡಿಸಿದ್ರು. ಆ ಹೋಮ ಪರಿಪೂರ್ಣವಾಗಿ ಸಾಂಘವಾಗಿ ನೆರವೇರಿದೆ.
ಶಾಸಕರ ಧರ್ಮಪತ್ನಿಯಾದಂತಹ ಶಿಲ್ಪಾ ದರ್ಶನ್ ಪುಟ್ಟಣ್ಣಯ್ಯ ಅವರು ಶೀಘ್ರ ಗುಣಮುಖರಾಗಿ ಈ ಕ್ಷೇತ್ರದ ಜನಗಳಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಭಗವಂತ ಮಾಡಿಕೊಡಲಿ ಅಂತ ಹೇಳಿ ಮಹಾಮೃತ್ಯುಂಜಯನಲ್ಲಿ ಈ ಭಕ್ತಾದಿಗಳ ಸಮ್ಮುಖದಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ದುದ್ದ ಹೋಬಳಿಯ ರೈತ ಸಂಘ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಮೃತ್ಯುಂಜಯ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಧರ್ಮಪತ್ನಿ ಶಿಲ್ಪಾ ಅವರ ಆರೋಗ್ಯ ಸುಧಾರಣೆಯಾಗಲಿ ಅಂತ ಮೃತ್ಯುಂಜಯ ಹೋಮ ಪೂಜೆಯಲ್ಲಿ ಭಾಗವಹಿಸಿದರು. ರಾಜ್ಯ ಸರ್ಕಾರದ ಮುಡಾ ಹಗರಣದ ವಿರುದ್ಧ ಬಿಜೆಪಿ ಜೆಡಿಎಸ್ ವತಿಯಿಂದ ಬೆಂಗಳೂರಿನಿಂದ ಮೈಸೂರಿನವರೆಗೆ ನಡೀತಾ ಇರುವಂತಹ ಪಾದಯಾತ್ರೆ ಈಗಾಗಲೇ 6ನೇ ದಿನಕ್ಕೆ ಕಾಲಿಟ್ಟಿದ್ದು, ಇಂದು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ತೂಬಿನಕೆರೆಯಿಂದ ಪ್ರಾರಂಭವಾಯಿತು. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಸಾಗಿದ ಪಾದಯಾತ್ರೆಯಲ್ಲಿ ಅಪಾರ ಸಂಖ್ಯೆಯ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು. ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಮಾತನಾಡಿ, ಮೈಸೂರು ಚಲೋ ಪಾದಯಾತ್ರೆ ಯಶಸ್ವಿಯಾಗಿ 6ನೇ ದಿನಕ್ಕೆ ಕಾಲಿಟ್ಟಿದೆ. ಪಾರದರ್ಶಕ ಆಡಳಿತ ನೀಡುವುದಾಗಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಹಲವು ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಕಳೆದ 15 ತಿಂಗಳಲ್ಲಿ ಜನರ ಹಣವನ್ನು ಈ ಸರ್ಕಾರ ದುರುಪಯೋಗ ಪಡಿಸಿಕೊಂಡಿದೆ, ಅಕ್ರಮಗಳಿಗೆ ಕುಮ್ಮಕ್ಕು ನೀಡ್ತಾ ಇದೆ ಅಂತ ತಿಳಿಸಿದರು.
ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತೆ ವಿಜೇಂದ್ರ ಅವರ ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ಇವತ್ತು ಈ ಪಾದಯಾತ್ರೆಯನ್ನ ಸಜ್ಜುಗೊಳಿಸಲಿಕ್ಕೆ ಇವತ್ತು ರೆಡಿಯಾಗಿ ನಿಂತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗುತ್ತೆ. ಬೃಹತ್ ಸಂಖ್ಯೆಯಲ್ಲಿ ಭಾಗವಹಿಸಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆಯುವಂತ ಒಂದು ಸಂಕಲ್ಪ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಐತಿಹಾಸಿಕ ದಾಖಲೆ ಅಂತ. ಬಹುತೇಕ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಅಂತಕ್ಕಂಥದ್ದಿದ್ರೆ ತತ್ಕ್ಷಣ ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಇವತ್ತು ಬಹುತೇಕ ಮೈಸೂರು ತಲುಪುವಷ್ಟರಲ್ಲಿ ರಾಜೀನಾಮೆ ಕೊಡ್ತಾರೆ ಅಂತಕ್ಕಂಥ.
ಮಾಜಿ ಸಚಿವ ಹಾಗೂ ಬಿಜೆಪಿ ಮುಖಂಡ ಕೆಸಿ ನಾರಾಯಣಗೌಡ ಮಾತನಾಡಿ, ಬೆಂಗಳೂರಿನಿಂದ ಮೈಸೂರಿನವರೆಗೆ ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಹೊರಟಿರುವ ಪಾದಯಾತ್ರೆಗೆ ಜನರೇ ಸ್ವಯಂ ಪ್ರೇರಿತವಾಗಿ ಭಾಗಿಯಾಗ್ತಿದ್ದಾರೆ. ಅಕ್ರಮವಾಗಿ ಜಮೀನು ಖರೀದಿ ಮಾಡಿರುವ ಕ್ರಮ ಸರಿಯಲ್ಲ, ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ಲೂಟಿ ಮಾಡಲು ಮುಂದಾಗಿದ್ದಾರೆ ಅಂತ ಮುಖ್ಯಮಂತ್ರಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ಸು ತೊಲಗಲಿ ಅನ್ನೋ ಒಂದು ದೊಡ್ಡ ಮಟ್ಟದ ಒಂದು ಇದು ಮೈಸೂರು ಟು ಬೆಂಗಳೂರು ಟು ಮೈಸೂರು ಚಲೋ ಪದಯಾತ್ರೆ ತುಂಬ ಸಕ್ಸಸ್ಫುಲ್ ಆಗಿದೆ. ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಿ.ಎ. ಯಡಿಯೂರಪ್ಪರ ಸುಪುತ್ರರಾದಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಎಲ್ಲ ನಮ್ಮ ಪಕ್ಷದ ಇಡೀ ಕರ್ನಾಟಕದಿಂದ ಬಂದು ಕಾಂಗ್ರೆಸ್ಗೆ ಬೆಚ್ಚ ಕೊಡೋ ಅಂತ ಒಂದು ಕೆಲಸ ನಡೀತಾ ಇದೆ.
ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ಅಹಿಂದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಡಾ ಹಗರಣದಲ್ಲಿ ಭಾಗಿಯಾಗಿದ್ದು ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ನೀಡಬೇಕು. ವಾಲ್ಮೀಕಿ ಹಗರಣ ಹಾಗೂ ಮುಡಾ ಹಗರಣದಲ್ಲಿ ರಾಜ್ಯ ಸರ್ಕಾರ ಭಾಗಿಯಾಗಿದ್ದು ರಾಜ್ಯದ ಅಭಿವೃದ್ಧಿಗಾಗಿ ಬಳಕೆ ಆಗಬೇಕಾಗಿದ್ದ ಹಣವನ್ನು ದುರುಪಯೋಗ ಮಾಡಿಕೊಂಡಿರುವ ರಾಜ್ಯ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟಗಳು ನಡೆಯಲಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಇದೆ. ಈ ಸರ್ಕಾರ ಹೋಗಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡಬೇಕು, ಈ ಸರ್ಕಾರ ರಾಜೀನಾಮೆ ಕೊಡಬೇಕು, ಈ ರಾಜ್ಯದ ಜನತೆಯ ರಕ್ಷಣೆ ಆಗಬೇಕು. ಇವೆಲ್ಲವನ್ನು ಹೊತ್ತು ನಾವು ಇವತ್ತಿನ ದಿವಸ ಪಾದಯಾತ್ರೆ ಮಾಡ್ತಾ ಇದ್ದೇವೆ. ಇದಕ್ಕೆ ಇವತ್ತು ಗವರ್ನರ್ ಅವರು ಕೂಡ ಧ್ವನಿಗೂಡಿಸಿದ್ದಾರೆ. ಬಂದಿರತಕ್ಕಂಥ ಏನು ದೂರುಗಳಿದೆ ಅದನ್ನು ಆಧರಿಸಿ ಈ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸತಕ್ಕಂಥ ಕೆಲಸವನ್ನ ಅವರೇ ಮಾಡ್ತಿದ್ದಾರೆ.
ಇನ್ನು ಶಾಸಕ ಹಾಗೂ ಬಿಜೆಪಿ ನಾಯಕ ಕೆ ಗೋಪಾಲಯ್ಯ ಮಾತನಾಡಿ, ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ಸಿಲುಕಿಕೊಂಡಿರುವುದು ದಾಖಲೆ ಸಮೇತ ರುಜುವಾಗಿದೆ. ಆದರೂ ನೈತಿಕತೆಯನ್ನು ಹೊತ್ತು ರಾಜೀನಾಮೆ ನೀಡೋ ಜವಾಬ್ದಾರಿ ಮುಖ್ಯಮಂತ್ರಿಗಿಲ್ಲ. ಕಾನೂನು ಸಂವಿಧಾನವನ್ನು ಮರೆತು ನಡೀತಾ ಇದ್ದಾರೆ. ಇದು ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ರವಾನಿಸುತ್ತೆ. ಹಾಗಾಗಿ ತಮ್ಮ ಬಂಡತನವನ್ನ ಬಿಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆಯನ್ನ ನೀಡಬೇಕು ಅಂತ ಒತ್ತಾಯಿಸಿದರು.
ಇದು ರಾಜ್ಯ ಇಡೀ ದೇಶದಾದ್ಯಂತ ಇವತ್ತು ಮೂಡ ಹಗರಣ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಅಲ್ಲಿ ಹಿಂದೆ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥವರು ಸರ್ಕಾರಕ್ಕೆ ಸುಮಾರು 10-15 ಪತ್ರಗಳನ್ನು ಬರೆದಿದ್ದಾರೆ. ಈಗಿನ ಮೂಡ ಅಧ್ಯಕ್ಷರು ಪತ್ರವನ್ನು ಬರೆದು 3,000ರಿಂದ 4,000 ಕೋಟಿ 50% ಅನುಪಾತದಲ್ಲಿ ಕೊಟ್ಟಿರ್ತಕ್ಕಂಥ ಇದರಲ್ಲಿ ಸಾವಿರಾರು ಕೋಟಿ ನಷ್ಟ ಆಗಿರ್ತಕ್ಕಂಥದ್ದು, ಭ್ರಷ್ಟಾಚಾರ ನಡೆದಿರ್ತಕ್ಕಂಥದ್ದು ಅವ್ರು ಹೇಳಿರೋದ್ರಿಂದ ಇದನ್ನು ತಕ್ಷಣ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಯಾರು ಈ ರೀತಿ ಮಾಡಿದರೆ ಎಲ್ಲರೂ ಅದಕ್ಕೆ ತಕ್ಕ ಒಂದು ಪಾಠವನ್ನು ಕಲಿಸ್ತಕ್ಕಂಥ ಇದು ತಕ್ಷಣ ಒಂದು ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥ ಗೌರವಾನ್ವಿತ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದು ಒತ್ತಾಯವನ್ನು ಮಾಡ್ತೇವೆ.
ಇನ್ನು ಬಿಜೆಪಿ ನಾಯಕರಾದ ಅಶ್ವಥ್ ನಾರಾಯಣ್ ಮಾತನಾಡಿ, ಮುಡಾದಲ್ಲಿ ಭಾಗಿಯಾಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೈತಿಕ ಹೊಣೆಯನ್ನ ಹೊತ್ತು ಈ ಕೂಡಲೇ ರಾಜೀನಾಮೆಯನ್ನ ನೀಡಬೇಕು, ಇಲ್ಲವಾದಲ್ಲಿ ಪ್ರತಿಭಟನೆಯನ್ನ ಮತ್ತಷ್ಟು ಉಗ್ರಗೊಳಿಸಲಾಗುತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದರು.
ಹೈಕಮಾಂಡ್ ಒಂದ್ ರೀತಿ ಐಸಿಯುನಲ್ಲಿ ಇದ್ದವರ ರೀತಿನಲ್ಲಿ ಇದೆ. ಸಿದ್ದರಾಮಯ್ಯನವರ ಮೇಲೆ ನೇರವಾಗಿ ದಾಖಲೆ ಸಮೇತ ಹಗರಣಗಳ ಬಗ್ಗೆ ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಯಿಂದ ಹೊರಗಡೆ ದಾಖಲೆ ಸಮೇತ ನೂರಾರು ಕೋಟಿ ಆಗಿರ್ತಕ್ಕಂಥ ಅವ್ಯವಹಾರದ ಬಗ್ಗೆ ಹೋರಾಟ ಮಾಡ್ತಾ ಇದೀವಿ. ಎಲ್ಲ ಒಂದು ಕಡೆ ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣದ ಬಗ್ಗೆ ಹೈಕಮಾಂಡ್ಗೆ ಕಪ್ಪ ಕಾಣಿಕೆ ಹೋಗಿರ್ಬೇಕು ಅನ್ನತಕ್ಕಂಥ ಒಂದು ಅನುಮಾನ ಕಾಡ್ತಾ ಇದೆ.
ಬಾಂಗ್ಲಾದೇಶದಲ್ಲಿ ನಡೆದಿರುವ ವಿದ್ಯಮಾನಕ್ಕೆ ಅಲ್ಪಸಂಖ್ಯಾತರು, ಹಿಂದೂ, ಪರ್ಷಿಯನ್, ಸಿಖ್ಖರು ಆತಂಕಗೊಂಡಿದ್ದಾರೆ ಅಂತ ಮಂಡ್ಯದಲ್ಲಿ ಮಾಜಿ ಸಚಿವ ಸಿಟಿ ರವಿ ಹೇಳಿಕೆ ನೀಡಿದ್ದಾರೆ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಾದಯಾತ್ರೆ ನಡುವೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ನಡೆಸಿದ್ದಾರೆ. ಹಿಂದೂ ದೇವಾಲಯ ಗುರಿ ಮಾಡಿ ಧ್ವಂಸ ಮಾಡಿದ್ದಾರೆ. ಹಿಂದೂ ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಮಾಡಿದ್ದಾರೆ. ಆತಂಕಗೊಂಡು ಸರ್ಕಾರ ಎಚ್ಚರಿಕೆ ವಹಿಸಬೇಕು. ಬಾಂಗ್ಲಾದಲ್ಲಿ ವಿದ್ಯಾರ್ಥಿ ಚಳುವಳಿ ಹೆಸರಲ್ಲಿ ಪ್ರಾರಂಭವಾಗಿದ್ದ ಗಲಾಟೆ ಮೀಸಲಾತಿ ಹೆಚ್ಚಳ ವಿರುದ್ಧದ ಚಳುವಳಿಯಾಗಿ ಬೀದಿಗಿಳಿದ್ರು. ನ್ಯಾಯಾಲಯ ಹೆಚ್ಚುವರಿ ಮೀಸಲಾತಿ ರದ್ದುಪಡಿಸಿತ್ತು, ಚಳುವಳಿ ನಡೆದಿತ್ತು. ಮೂರನೇ ಬಾರಿ ಆಯ್ಕೆಯಾಗಿದ್ದ ಸರ್ಕಾರ ತೆಗೆಯೋದು, ಆದರೆ ಅಲ್ಲಿ ಟಾರ್ಗೆಟ್ ಆಗಿದ್ದು ಹಿಂದೂಗಳು, ದೇವಾಲಯಗಳು. ಖುರ್ಷೀದ್ ಆಲಂ ಖಾನ್, ಸಜ್ಜನ್ ಸಿಂಗ್ ವರ್ಮಾ ಹೇಳಿಕೆ. ಬಾಂಗ್ಲಾ ರೀತಿಯಲ್ಲೇ ಸಂಘರ್ಷ ಭಾರತದಲ್ಲೂ ನಡೆಯುವ ಕಾಲ ಸನ್ನಿಹಿತವಾಗ್ತಾ ಇದೆ. ಅವರ ಹೇಳಿಕೆ ಆಕಸ್ಮಿಕ ಅಂತ ಹೇಳೋಕ್ಕಾಗೋದಿಲ್ಲ. ಭಾರತದ ಪ್ರಧಾನಿಗೂ ಅದೇ ರೀತಿ ಪರಿಸ್ಥಿತಿ ಬರುತ್ತೆ ಅನ್ನೋ ಹೇಳಿಕೆ ನೀಡಿದ್ದಾರೆ. ಸರ್ಕಾರ ಬೀಳಿಸೋ ಸಂಚು ನಡೆದಿತ್ತು. ಬಾಂಗ್ಲಾದೇಶ, ಪಾಕಿಸ್ತಾನ, ಅಫ್ಘಾನಿಸ್ತಾನದ ಜನರು ಭಾರತಕ್ಕೆ ಬಂದ್ರೆ ಪೌರತ್ವ ಸಿಗುತ್ತೆ. ಈ ಹಿಂದೆಯೂ ದೇಶದಲ್ಲಿ ಕ್ಷೋಭೆ ಮತ್ತು ಅರಾಜಕತೆಯನ್ನ ಉಂಟು ಮಾಡೋದಕ್ಕೆ ಸಂಚು ನಡೆಸಿದ್ರು. ರಾಹುಲ್ ಗಾಂಧಿ ಅವರು ವಿದೇಶಿ ಶಕ್ತಿಯ ಸಹಕಾರ ಕೇಳಿದಾಗಲೂ ಆ ಪಕ್ಷ ಖಂಡಿಸಲಿಲ್ಲ. ಚುನಾಯಿತ ಸರ್ಕಾರವನ್ನ ಬುಡಮೇಲು ಮಾಡೋ ಸಂಚಿಗೆ ಕೈ ಹಾಕಿದ್ದಾರೆ. ಖುರ್ಷಿದ್ ಆಲಂ ಖಾನ್ ಹಾಗೂ ಸಂಜಯ್ ವರ್ಮಾ ಅವರ ಮೇಲೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅವರು ಹೇಳಿದ್ದು ಅವರ ಅಭಿಪ್ರಾಯನ ಅಥವಾ ಪಕ್ಷದ ಕಾರ್ಯಕ್ರಮವ ಎಂಬುದನ್ನು ಕಾಂಗ್ರೆಸ್ ಪಕ್ಷದ ವರಿಷ್ಠರೇ ಹೇಳಬೇಕು. ಬಾಂಗ್ಲಾ ಮತ್ತು ಪಾಕಿಸ್ತಾನದಲ್ಲಿ ಹಿಂದೂಗಳು ಕಡಿಮೆಯಾಗಿದ್ದಾರೆ. ಅಲ್ಲಿನ ಹಿಂದೂಗಳ ಸಂಖ್ಯೆಯ ಕುಸಿತಕ್ಕೆ ಕಾರಣ ಏನು? ಉಳಿದವರು ಏನಾದರೂ? ಆದರೆ ನಮ್ಮ ದೇಶದಲ್ಲಿ ಮಾತ್ರ ಅವರ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಬಗ್ಗೆ ದೇಶದ ಹಿತಾಸಕ್ತಿಯಿಂದ ರಾಜಕೀಯ ನಾಯಕರು ತಮ್ಮ ನಿಲುವು ಬದಲಾಯಿಸಿಕೊಳ್ಳಬೇಕು. ಸ್ವತಂತ್ರ ಭಾರತದಲ್ಲೂ ಗಜ್ಜಾಯಿ ಹಿಂದೆ ನಿಂತಿಲ್ಲ. ಭಾರತದ ಒಳಗೂ ಅಪಾಯ ಇದೆ. ಕಾಶ್ಮೀರ, ಪಶ್ಚಿಮ ಬಂಗಾಳದ ಕೆಲವು ಜಿಲ್ಲೆಗಳು, ಕೇರಳದ ಕೆಲವು ಜಿಲ್ಲೆಗಳು ಅಸುರಕ್ಷತೆ ಇದೆ. ಸೈನ್ಯದ ಬಲದಿಂದಲಾದರೂ ನಾವು ಅಲ್ಲಿನ ಹಿಂದೂಗಳಿಗೆ ರಕ್ಷಣೆ ಮಾಡಬೇಕು. ಹಿಂದೂಗಳು ಬಹುಸಂಖ್ಯಾತರಾಗಿ ಉಳಿಯುವವರೆಗೆ ಮಾತ್ರ ಸಂವಿಧಾನ, ಪ್ರಜಾಪ್ರಭುತ್ವ ಉಳಿಯುತ್ತೆ. ಹೀಗಾಗಿ ನಾವು ಜಾತಿ ರಾಜಕಾರಣ ಮೀರಿ ಹಿಂದೂ ಮತ್ತು ದೇಶಕ್ಕಾಗಿ ರಾಜಕಾರಣ ಮಾಡಬೇಕು. ದೇಶ ಮತ್ತು ಸಂವಿಧಾನದ ರಕ್ಷಣೆಗಾಗಿ ರಾಜಕಾರಣ ಮಾಡಬೇಕು ಎಂದರು.
ಬಾಂಗ್ಲಾದೇಶಿ ಅಲ್ಪಸಂಖ್ಯಾತರು, ಹಿಂದೂಗಳಿರ್ಬೋದು, ಸಿಖ್ರಿರ್ಬೋದು, ಪಾರ್ಸಿ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಜೈನರಿರ್ಬೋದು, ಅವ್ರನ್ನ ಗುರಿಯಾಗಿಟ್ಕೊಂಡು ನಡೀತಿರ್ತಕ್ಕಂಥ ಹಲ್ಲೆ, ದೇವಾಲಯಗಳ ಧ್ವಂಸ, ಹಿಂದೂ ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ, ಆಸ್ತಿಪಾಸ್ತಿ ಲೂಟಿ, ಇದರಿಂದ ಆತಂಕಗೊಂಡು ನಿಮ್ಮ ನಡುವೆ ಮತ್ತು ಸರ್ಕಾರವನ್ನು ಎಚ್ಚರಿಸೋದಕ್ಕೆ ತಮ್ಮ ನಡುವೆ ನನ್ನ ಭಾವನೆಗಳನ್ನು ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ನೋಡಿ, ಬಾಂಗ್ಲಾದಲ್ಲಿ ಪ್ರಾರಂಭ ಆಗಿದ್ದು ವಿದ್ಯಾರ್ಥಿ ಚಳವಳಿಯ ಹೆಸರಿನಲ್ಲಿ. ಉದ್ದೇಶ ಮೀಸಲಾತಿ ಮತ್ತು ಮೀಸಲಾತಿ ಕೋಟಾ ಹೆಚ್ಚಳದ ವಿರುದ್ಧದ ಚಳವಳಿಯಾಗಿ ಬೀದಿಗಿಳಿದಿದ್ದು. ನ್ಯಾಯಾಲಯ ಹೆಚ್ಚುವರಿ ಮೀಸಲಾತಿಯನ್ನು ರದ್ದುಪಡಿಸಿದ ನಂತರವೂ ಕೂಡ ಚಳವಳಿ ನಿಲ್ಲಿಲ್ಲ. ಇತ್ತೀಚೆಗಷ್ಟೇ ಮೂರನೇ ಬಾರಿ ಆಯ್ಕೆಯಾಗಿದ್ದಂಥ ಚುನಾಯಿತ ಸರ್ಕಾರವನ್ನು ಬೀಳಿಸುವವರೆಗೂ ಆ ಚಳುವಳಿ ಮುಂದುವರಿತು. ಪ್ರಧಾನಮಂತ್ರಿ ರಾಜೀನಾಮೆ ಕೊಟ್ಟ ನಂತರವೂ ಕೂಡ ಬಾಂಗ್ಲಾದೇಶದ ಚಳುವಳಿ ನಿಲ್ಲದೆ ಅದು ಹೊಸ ಸ್ವರೂಪವನ್ನು ಪಡ್ಕೊಳ್ತು. ಅಂತ್ಯ ಆಗಿದ್ದು ಚುನಾಯಿತ ಸರ್ಕಾರದ ಪದಚ್ಯುತಿ ಜೊತೆಗೆ ಗುರಿಯಾಗಿ ಮಾಡಿಕೊಂಡಿದ್ದು ಹಿಂದೂ ದೇವಾಲಯಗಳನ್ನು, ಅಲ್ಲಿಯ ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳನ್ನು. ನನ್ನ ಆತಂಕ ಏನು ಅಂದರೆ, ಕಾಂಗ್ರೆಸ್ನ ಹಿರಿಯ ನಾಯಕರು ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಖುರ್ಷಿದ್ ಆಲಂ ಖಾನ್ ಅವರ ಹೇಳಿಕೆ ಮತ್ತು ಸಜ್ಜನ್ ಸಿಂಗ್ ವರ್ಮಾ ಅಂತಕ್ಕಂಥ ಮಧ್ಯಪ್ರದೇಶದ ಕಾಂಗ್ರೆಸ್ ಮುಖಂಡನ ಹೇಳಿಕೆ, ಬಾಂಗ್ಲಾ ರೀತಿಯ ಕ್ಷೋಭೆ ಸಂಘರ್ಷ ಭಾರತದಲ್ಲೂ ನಡೆಯುವ ದಿನ ದೂರ ಇಲ್ಲ. ಬಾಂಗ್ಲಾದಲ್ಲಿ ಹೇಗೆ ಸಂಸತ್ತಿಗೆ ನುಗ್ಗಿದ್ರೋ ಹಾಗೆ ಭಾರತಕ್ಕೂ ನುಗ್ತಾರೆ. ಬಾಂಗ್ಲಾ ಪ್ರಧಾನಮಂತ್ರಿಗೆ ಯಾವ ಗತಿ ಆಯಿತೋ ಅದೇ ಗತಿ ಭಾರತದ ಪ್ರಧಾನಮಂತ್ರಿಗೂ ಆಗುತ್ತೆ ಅನ್ನುವ ಹೇಳಿಕೆ ಕಾಕತಾಳೀಯ ಅಂತ ನನಗನ್ನಿಸ್ತಾ ಇಲ್ಲ. ದೇಶದಲ್ಲಿ ಅರಾಜಕತೆಯನ್ನು ಹುಟ್ಟುಹಾಕ್ತಕ್ಕಂಥ ಸಂಚು ನಡೆಸಿದ್ದಾರೆ ಅಂತ ಅನ್ನುವ ಅನುಮಾನ ನನಗೆ ವ್ಯಕ್ತ ಆಗ್ತಾ ಇದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟು ಜನರಿಂದ ಮತ ಪಡೆದು ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರವನ್ನು ಬೀಳಿಸುವ ಸಂಚು ಬಹಳ ಹಿಂದೆಯೂ ಮಾಡಿದರು. CAA ವಿರೋಧಿಸಿ ಪ್ರತಿಭಟಿಸಿದಂಥ ಶಾಹೀನ್ ಬಾಗ್ ಚಳುವಳಿ ಅವರಿಗೆ ಮತ್ತೆ ಮತ್ತೆ ಹೇಳಿದಾಗಲೂ ಕೂಡ ಇದು ಪೌರತ್ವವನ್ನು ಕೊಡುವ ಕಾಯ್ದೆ, ಪೌರತ್ವವನ್ನು ಕಿತ್ಕೊಳ್ಳಲ್ಲ. ಯಾರು ಅಫ್ಘಾನಿಸ್ತಾನ, ಪಾಕಿಸ್ತಾನ, ಬಾಂಗ್ಲಾದೇಶದಿಂದ ರಿಲಿಜಿಯಸ್ ಮೈನಾರಿಟೀಸ್ ಧಾರ್ಮಿಕ ಕಾರಣಕ್ಕೆ ದೌರ್ಜನ್ಯಕ್ಕೆ ಒಳಗಾಗಿ ತನ್ನ ದೇಶವನ್ನು ತೊರೆದು ಆಶ್ರಯ ಪಡೆದು ಆಶ್ರಯಕ್ಕಾಗಿ ಭಾರತಕ್ಕೆ ಬಂದಿದ್ದಾರೋ ಆ ಜನರಿಗೆ ಪೌರತ್ವ ಕೊಡುವಂಥ ಕಾಯ್ದೆ ಅಂತ ಸ್ಪಷ್ಟಪಡಿಸಿದಾಗಲೂ ಕೂಡ ಸುಳ್ಳು ಸುದ್ದಿಯನ್ನು ಹರಡಿಸಲಾಯಿತು.
ಬಿಜೆಪಿ ಜೆಡಿಎಸ್ನ ಕರ್ಮಕಾಂಡದ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಸುವ ಸಲುವಾಗಿ ಮೈಸೂರಿನಲ್ಲಿ ಆಗಸ್ಟ್ 9ರಂದು ಬೃಹತ್ ಜನಾಂದೋಲನ ಸಮಾವೇಶ ಹಾಗೂ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅಭಿಮಾನಿಗಳ ರಾಜ್ಯಾಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡರಾದ ಸಿ ನರೇಂದ್ರ ಮಾಧ್ಯಮಗಳಿಗೆ ತಿಳಿಸಿದರು. ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ಕಾಂಗ್ರೆಸ್ಗೆ ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರವಾಗಿ ಇಡೀ ಕಾಂಗ್ರೆಸ್ ಸಮುದಾಯವೇ ಅವರ ಬೆನ್ನಿಗೆ ನಿಂತಿದೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾದಿಯಾಗಿ ಪ್ರತಿಯೊಬ್ಬ ನಾಯಕರು ಸಿದ್ದರಾಮಯ್ಯ ಅವರ ಪರವಾಗಿ ನಿಂತಿದ್ದಾರೆ. ಆಗಸ್ಟ್ 9ರಂದು ಮೈಸೂರಿಗೆ ಮೈತ್ರಿ ಪಕ್ಷಗಳ ಪಾದಯಾತ್ರೆ ಬರುವ ಮೊದಲೇ ಬೃಹತ್ ಪ್ರತಿಭಟನೆಯೊಂದಿಗೆ ಜನಾಂದೋಲನ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಕಾಂಗ್ರೆಸ್ನ ಪ್ರತಿಯೊಬ್ಬರೂ ಸ್ವಯಂ ಪ್ರೇರಿತರಾಗಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಶಕ್ತಿ ತುಂಬುವ ಕೆಲಸವನ್ನ ನಾವು ಮಾಡ್ತಿದ್ದೇವೆ ಎಂದರು.
ಬಿಜೆಪಿ ಸರ್ಕಾರ, ಬಿಜೆಪಿ ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ನಮ್ಮ ನಾಯಕರಾದಂಥ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಸುಳ್ಳಿನ ಪ್ರಚಾರ ಮತ್ತು ಕಾಂಗ್ರೆಸ್ಗೆ ಕೆಟ್ಟ ಒಂದು ಹೆಸರು ತರಬೇಕು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಿದ್ಧಾಂತ ರಾಜಕಾರಣ ಮಾಡ್ಕೊಂಡವ್ರಿಗೆ ಅವಹೇಳನಕಾರಿ ಮಾಡಬೇಕು ಅಂತೇಳಿ ರಾಜ್ಯ ತುಂಬ ಪಾದಯಾತ್ರೆಯನ್ನ ಬೆಂಗಳೂರಿಂದ ಮೈಸೂರು ತನಕ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದ್ರ ವಿರುದ್ಧ ನಾವು ಅವತ್ತು ಬೃಹತ್ ಸಭೆಯನ್ನ ಮಾಡಿ ಆ ಸಭೆಯಲ್ಲಿ ಎಲ್ಲ ಏನ್ ಬಿಜೆಪಿ ಇವತ್ತು ಅಂತ ಬಿಡದಿ ಆಗ್ಬೋದು, ಚನ್ನಪಟ್ಟಣ ಆಗ್ಬೋದು, ರಾಮನಗರ ಆಗ್ಬೋದು, ಮದ್ದೂರು ಆಗ್ಬೋದು, ಇವತ್ತು ಮಂಡ್ಯ ಆಗ್ಬೋದು, ಎಲ್ಲ ಕಾರ್ಯಕ್ರಮದಲ್ಲಿ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಇವತ್ತು ಏನ್ ಸಿದ್ದರಾಮಯ್ಯ ಸಾಹೇಬ್ರವರು ಏನ್ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಇಡೀ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದೆ, ಇಡೀ ದೇಶದಲ್ಲಿ ಉದ್ದಗಲಿಗೂ ಕೂಡ ನಮ್ಮ ರಾಜ್ಯದಲ್ಲಿ ಕೊಟ್ಟಿರುವಂಥ ಅನೇಕ ಭಾಗ್ಯಗಳಾಗ್ಬೋದು, ದೀನ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲ ವರ್ಗದ ಪರ ಕಾರ್ಯಕ್ರಮವನ್ನ ರೂಪಿಸಿದ ಹಂತ ಹಂತವಾಗಿ ಬಿಡುಗಡೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಮತ್ತು ಬಿಜೆಪಿ ಕರ್ಮಕಾಂಡವನ್ನ, ಜೆಡಿಎಸ್ನ ಕರ್ಮಕಾಂಡವನ್ನ ಬಯಲು ಮಾಡ್ತಾ ಅವರು ಮಾಡದಂತ ಅನೇಕ ಅಕ್ರಮಗಳನ್ನ ಇವತ್ತು ನಮ್ಮ ಜನರಿಗೆ ತಿಳಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನ ನಾವು 9ನೇ ತಾರೀಕು ನಮ್ಮ ಜಿಲ್ಲೆಯ ಜನ, ಮೈಸೂರು ಮತ್ತೆ ಚಾಮರಾಜನಗರ ಜಿಲ್ಲೆಯ ಜನ ಅವತ್ತು 9ನೇ ತಾರೀಕು ಇಡೀ ಕರ್ನಾಟಕ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಒಂದು ಮಾಹಿತಿಯನ್ನು ಕೊಡುವಂತ, ಅವ್ರ ಬಗ್ಗೆ ಗವರ್ನರ್ನ ಇಟ್ಕೊಂಡು ರಾಜಕೀಯವನ್ನ ಮಾಡ್ತಾ ಇರೋಂಥ ಕಾರ್ಯಕ್ರಮಕ್ಕೆ ಅವ್ರನ್ನ ದಾಳವಾಗಿ ಉಪಯೋಗಿಸ್ಕೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರವನ್ನು ಉಳಿಸುವಂತ ರೀತಿಯಲ್ಲಿ ಕೆಟ್ಟ ಹೆಸರನ್ನ ತರುವಂತ ರೀತಿಯಲ್ಲಿ ಹೊರಟಿದ್ದಾರೆ. ಅದ್ರ ವಿರುದ್ಧ ನಾವು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಿದ್ದೇವೆ.
ಮೈಸೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತ ವರುಣಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಮೈಸೂರಿನ ಗನ್ ಹೌಸ್ ವೃತ್ತದ ಬಳಿ ಇರುವ ಬಸವಣ್ಣನವರ ಪ್ರತಿಮೆ ಮುಂಭಾಗ ಜಮಾಯಿಸಿದ ವರುಣಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರುಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಲು ಸಾಧ್ಯವಿಲ್ಲ. ಇನ್ನು ರಾಜಕೀಯವಾಗಿ ಸಿದ್ದರಾಮಯ್ಯ ಅವರನ್ನ ಮುಗಿಸಲು ಯತ್ನಿಸ್ತಾ ಇರುವಂತಹ ಮೈತ್ರಿ ಪಕ್ಷಗಳಾದ ಬಿಜೆಪಿ, ಜೆಡಿಎಸ್ ಅವರ ಪಾದಯಾತ್ರೆ ಅವರವರ ಪ್ರತಿಷ್ಠೆಯಾಗಿದೆ.
ಅಷ್ಟೇ. ಇದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗೋದಿಲ್ಲ. ಇನ್ನು ಮೈತ್ರಿ ಪಕ್ಷಗಳ ಪಾದಯಾತ್ರೆ ವಿರುದ್ಧ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ರಾಜು ಕುರಿಹುಂಡಿ ಮತ್ತು ಯತೀಂದ್ರ ಯುವ ಬ್ರಿಗೇಡ್ ಅಧ್ಯಕ್ಷರಾದ ಕಂಸಾಳೆ ರವಿ ಅವರು ಮಾತನಾಡಿ, ಸತ್ಯಕ್ಕೆ ಸಾವಿಲ್ಲ, ಹಾಗಾಗಿ ಸತ್ಯದ ಪರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾನೂನಾತ್ಮಕವಾಗಿ ಇದನ್ನು ನಾವು ಎದುರಿಸ್ತೇವೆ ಅಂತ ಮೈತ್ರಿ ಪಕ್ಷಗಳ ಟೀಕೆಗೆ ಉತ್ತರಿಸಿದ್ದಾರೆ. ಇನ್ನು ಬಡವರ, ದೀನದಲಿತರ, ಶೋಷಿತ ವರ್ಗದ ಕಟ್ಟಕಡೆಯ ವ್ಯಕ್ತಿಗೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ದುಡಿತಾ ಇರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಕರುನಾಡಿನ ಜನತೆಯೇ ಬಿಟ್ಟುಕೊಡಲ್ಲ. ಇನ್ನು ಇವರ ಪಾದಯಾತ್ರೆಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನವನ್ನ ಕಳೆದುಕೊಳ್ತಾರೆ ಎನ್ನುವಂತಹ ಭ್ರಮೆಯಲ್ಲಿದ್ದಾರೆ ಅಷ್ಟೇ. ಕಾನೂನಾತ್ಮಕವಾಗಿ ಇದನ್ನೆಲ್ಲ ನಾವು ಎದುರಿಸ್ತೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರು, ಅವರನ್ನ ಯಾರು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಮೈತ್ರಿ ಪಕ್ಷಗಳ ಪಾದಯಾತ್ರೆ ವಿರುದ್ಧ ಹಲವು ಮುಖಂಡರು ವಾಗ್ದಾಳಿಯನ್ನ ನಡೆಸಿದ್ರು.
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಪ್ರತಿ ಹೆಜ್ಜೆ ಹೆಜ್ಜೆಗೂ ಎಲ್ಲ ವರ್ಗದವ್ರಿಗೂ ಏನೂ ತೊಂದರೆ ಆಗದಿದ್ದಂಗೆ ಇವತ್ತು ಗಂಟ ಮಾಡ್ಕೊಬಂದಿದ್ದಾರೆ. ಈಗೇನು ಇವರು ಮೂಡ ಹಗರಣ ಇಟ್ಕೊಂಡು ಈ ಪಾಪಿಗಳು ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ, ಆ ಶವಯಾತ್ರೆ ಈಗ ಮಂಡ್ಯಕ್ಕೆ ಬಂದಿದೆ. ಹಾಗಾಗಿ ನಾವು ಈಗೊಂದು ಅವ್ರಿಗೆ ಕರೆ ಕೊಡ್ತಾ ಇದ್ದೀವಿ. ನಮ್ಮ ಅಹಿಂದ ಒಕ್ಕೂಟದ ವತಿಯಿಂದ ಅವ್ರನ್ನ ನಾವು ಅವ್ರು ಏನೇ ಮಾಡಿದ್ರು ಸ್ವಾಗತ ಮಾಡ್ತಾಯಿದ್ವಿ. ಈಗ ನಾವು ಅದಕ್ಕೆ ಬಸವಣ್ಣನ ಪುತ್ಥಳಿ ಹತ್ರ ಬಂದು ಇದರಲ್ಲಿ ಲೋಪ ಏನಿದೆ, ಆ ಲೋಪ ಯಾರು 9, 10ನೇ ತಾರೀಕು ಆದಮೇಲೆ ಗೊತ್ತಾಗುತ್ತೆ ಸಿದ್ದರಾಮಯ್ಯನವರು ಅದ್ರ ಲೋಪ ಮಾಡೋರು ಇಲ್ವೋ ಅಂತ.
ಸಿದ್ದರಾಮಯ್ಯ ಅವರ ಸರ್ಕಾರ 2013ರಿಂದ 18 ಕೂಡ ಅದೇ ರೀತಿ ದಕ್ಷವಾಗಿ ಆಡಳಿತ ಕೊಟ್ಟರು. ಮತ್ತು ಬಡವರು, ದೀನದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಇವ್ರಿಗೆಲ್ಲ ಅವ್ರದ್ದೇ ಆದಂಥ ದಾಟಿನಲ್ಲಿ, ಅವ್ರದ್ದೇ ಆದಂಥ ರೀತಿಯಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ಬಂದಿದ್ದಾರೆ. ಅದು ತುಂಬ ಇಂಪಾರ್ಟೆಂಟ್ ಕಾರ್ಯಕ್ರಮಗಳು. ಈಗ 2013ರಿಂದ 18 ಇರಬೇಕಾದ್ರೆ ಅವರು ಈ ನಮ್ಮ ಈ ಅಕ್ಕಿ ಸೊಸೈಟಿಯಿಂದ ಫ್ರೀ ಅಕ್ಕಿ ಕೊಟ್ಟರು. ಸೊ ಅದು ಕರೋನಾದಲ್ಲಿ ಎಷ್ಟು ಹೆಲ್ಪ್ ಆಯಿತು ಅಂತ ತಮಗೆಲ್ಲ ತಿಳಿದಿದೆ, ಪ್ರತಿಯೊಬ್ಬರಿಗೂ ಆಯಿತು. ಈಗ ಅವರು ಅಂಥ ಕಾರ್ಯಕ್ರಮಗಳನ್ನ ಕೊಡ್ತಾ ಬಂದಿರೋಂಥ ಒಬ್ಬ ಧೀಮಂತ ನಾಯಕ, ಜೊತೆಗೆ ತುಂಬ ಬಡತನದಲ್ಲಿ ಬೆಳೆದು, ತುಂಬ ತಳಮಟ್ಟದಿಂದ ಬೆಳೆದು, ಒಂದು ಹಳ್ಳಿಯಿಂದ ಇವತ್ತು ಅವರು ರಾಜ್ಯದ ನಾಯಕರಾದರು ಮತ್ತು ದಿಲ್ಲಿ ಮಟ್ಟದಲ್ಲಿ ಯಾವುದೇ ಆದಂಥ ಹಿಡಿತ ಇಟ್ಕೊಂಡು ಮಾಡ್ಕೊಂಬರ್ತಾಯಿದ್ದಾರೆ. ಸೊ ಅವ್ರಿಗೆ ಅವ್ರದ್ದೇ ಆದಂಥ ಲೆಕ್ಕಾಚಾರಗಳಿದೆ ಕೆಲವೊಂದು, ಮತ್ತು ರಾಜಕಾರಣದಲ್ಲಿ ಕೆಲವೊಂದು ಸಿದ್ಧಾಂತಗಳನ್ನ ಇಟ್ಕೊಂಡು ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ.
ಸಿದ್ದರಾಮಯ್ಯನವ್ರ ಬಗ್ಗೆ ಏನು ಮೂಡ ವಿಚಾರವಾಗಿ ತಗೊಂಡು ಆ ಮೂಡ ವಿಚಾರ ಏನು ತನಿಖೆಗೆ ವಹಿಸಿದ್ದಾರೆ, ತನಿಖೆ ನಡೀತಾ ಇದೆ. ಬಟ್ ಮುಖ್ಯಮಂತ್ರಿಯಿಂದ ಅವ್ರನ್ನ ಕೆಳಗಡೆ ಇಳಿಸ್ಲಿಕ್ಕೋಸ್ಕರ ಪಾದಯಾತ್ರೆ ಶುರು ಮಾಡಿದ್ದಾರೆ. 10ನೇ ತಾರೀಕೇನೋ ಮೈಸೂರಿಗೆ ಬಂದು ಪಾದಯಾತ್ರೆ ತಲುಪಿ ರಾಜೀನಾಮೆ ಕೊಡಿಸ್ಬೇಕು ಅಂತ ಅವ್ರದ್ದು ಅಜೆಂಡಾ ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಕುಟುಂಬ, ಅವ್ರ ಮಗ ಆಗಲಿ, ಮಕ್ಕಳಾಗಲಿ, ಮೊಮ್ಮಕ್ಕಳಾಗಲಿ, ಅವ್ರ ಅಣ್ಣ ತಮ್ಮದಿರು, ತಮ್ಮನ ಮಕ್ಕಳೇ ಆಗಲಿ, ಅಣ್ಣನ ಮಕ್ಕಳೇ ಆಗಲಿ, ಈ ಯಡಿಯೂರಪ್ಪನ ಮಗನಂಗೆ ಚೆಕ್ಕು ವಿಚಾರವಾಗಿ ಅಥವಾ ಯಡಿಯೂರಪ್ಪನವರಂಗೆ ಬೇರೆ ಬೇರೆ ಕೇಸಲ್ಲಿ ಜೈಲ್ಗೆ ಹೋಗಿ, ಈ ಕುಮಾರಸ್ವಾಮಿಯವರ ಅಣ್ಣನ ಮಕ್ಕಳಂಗೆ ಏನಾದರೂ ಹಾಸನ ಜಿಲ್ಲೆ ಮಹಿಳೆಯರಿಗೆ ಕೇಸ್ ವಿಚಾರವಾಗಿ ಅದೇನು ಕೇಸು ನಿಮಗೆ ಗೊತ್ತಿದೆ. ಸಿದ್ದರಾಮಯ್ಯ ಅವರು ಒಬ್ಬರನ್ನ ಅಹಿಂದ ನಾಯಕರನ್ನ ತುಳಿಲೇಬೇಕು, ಮುಖ್ಯಮಂತ್ರಿ ಇಳಿಸಲೇಬೇಕು ಅಂತೇಳಿ ಪಾದಯಾತ್ರೆ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ರಾಜ್ಯದ ಜನ ಒಪ್ಪಲ್ಲ ಇವ್ರನ್ನ, BJP ಅವ್ರನ್ನ. ಈಗ 6 ತಿಂಗಳಿಂದ ಮಾಧ್ಯಮಗಳಲ್ಲಿ ನೋಡಿ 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 ಜನ ತುಂಬ ಬೇಸತ್ತಿದ್ದಾರೆ. ಈ ಕುಮಾರಸ್ವಾಮಿ ಕುಟುಂಬ ಮಾಡಿರೋ ಕೆಲಸಕ್ಕೆ ಅವ್ರು ಯಾವ ಥರ ಮುಖ ಇಟ್ಕೊಂಡು ಈಚೆ ಬಂದು ಪಾದಯಾತ್ರೆ ಮಾಡ್ತವ್ರೆ, ಇದು ಜನನೇ ಉತ್ತರ ಕೊಡ್ತಾರೆ.
ಇದೇ ವೇಳೆ ರಾಯನಹುಂಡಿ ವರುಣಾ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ರವಿಕುಮಾರ್, ಸಂಪತ್ ಕುಮಾರ್, ಕಾಂಗ್ರೆಸ್ ಮುಖಂಡರು ವರುಣಾ ಕ್ಷೇತ್ರ ನವೀನ್ ಕುಮಾರ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ಉದ್ಯೋಗ ಖಾತ್ರಿ ಯೋಜನೆಯನ್ನ ದುರ್ಬಲಗೊಳಿಸುವುದರ ಮೂಲಕ ಈ ಯೋಜನೆಯ ಸದುದ್ದೇಶವನ್ನು ಹಾಳು ಮಾಡೋದಕ್ಕೆ ಹೊರಟಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಎಂಜಿನಿಯರ್ಗಳ ಕಾರ್ಯವೈಖರಿಯನ್ನ ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷರಾದ ಎನ್ಎಲ್ ಭರತ್ರಾಜ್ ಖಂಡಿಸಿದರು. ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿ ತೊರೆಕಾಡನಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ಹಲಗೂರು ಹೋಬಳಿ ಸಮಿತಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡ್ತಾ, ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಗ್ರಾಮೀಣ ಕೃಷಿ ಕೂಲಿಕಾರರಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ನಗರ ಪ್ರದೇಶಗಳಿಗೆ ಕೂಲಿಕಾರರು ವಲಸೆ ಹೋಗುವುದನ್ನು ತಡೆಗಟ್ಟಲು ವಾಸಿಸುವ ಗ್ರಾಮೀಣ ಭಾಗದ ವ್ಯಾಪ್ತಿಯಲ್ಲಿ ಕೆಲಸ ನೀಡುವ ಉದ್ದೇಶದಿಂದ ಎಡಪಕ್ಷಗಳ ಒತ್ತಾಯದ ಮೇರೆಗೆ ಯುಪಿಎ ಸರ್ಕಾರ ಜಾರಿಗೊಳಿಸಿದ ಉದ್ಯೋಗ ಖಾತ್ರಿ ಯೋಜನೆಯನ್ನ ದುರ್ಬಲಗೊಳಿಸಲು ಪಟ್ಟಭದ್ರ ಹಿತಾಸಕ್ತಿಗಳು ಮತ್ತು ಅಧಿಕಾರಶಾಹಿಗಳು ಹಾಗೂ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಎನ್ ಕೊಡಹಳ್ಳಿ, ಮಾರಗೌಡನಹಳ್ಳಿ, ಬಸಾಪುರ ಮುಂತಾದ ಹಳ್ಳಿಗಳ ಕೂಲಿಕಾರರು ಕಠಿಣ ಪರಿಶ್ರಮದ ಮೂಲಕ ಕೆಲಸ ನಿರ್ವಹಿಸಿದ್ರು ಅವರಿಗೆ ಕಡಿಮೆ ಕೂಲಿ ವೇತನ ಹಾಕುವುದು, ಉದ್ಯೋಗ ಕೇಳಿ ಅರ್ಜಿ ಸಲ್ಲಿಸಿ ತಿಂಗಳುಗಳಾದರೂ ಕೆಲಸ ನೀಡದೇ ಇರೋದು, ಕೆಲಸ ಮಾಡಿದ ನಂತರ ಫೋಟೋ ತೆಗೆಯಲು ದಿನಗಟ್ಟಲೆ ಕಾಯಿಸುವುದು, ಕಾಯಕ ಬಂಧುವಿಗೆ ಹಣ ಹಾಕದೇ ಇರೋದು ಹಾಗೂ ಬೋರ್ಡ್ ಬರೆಸಿದ ಹಣವನ್ನ ಸಹ ಹಾಕದೇ ಇರೋದು ಇವೆಲ್ಲವೂ ಈ ಯೋಜನೆಯನ್ನ ದುರ್ಬಲಗೊಳಿಸುವ ಹುನ್ನಾರವಾಗಿರುತ್ತೆ. ನಾವುಗಳು ಇಂಥ ಅವ್ಯವಸ್ಥೆ ವಿರುದ್ಧ ದೃಢ ಹೋರಾಟ ಮಾಡೋದರ ಮೂಲಕ ನಮ್ಮ ಹಕ್ಕುಗಳನ್ನು ಪಡೆಯಲು ಮುಂದಾಗಬೇಕು ಅಂತ ಕರೆ ನೀಡಿದರು.
ಉದ್ಯೋಗ ಖಾತ್ರಿ ಯೋಜನೆಯನ್ನು ದುರ್ಬಲಗೊಳಿಸಲು ಹೊರಟಿರ್ತಕ್ಕಂಥ ಅಧಿಕಾರಿ ವರ್ಗ ಮತ್ತು ಇಂಜಿನಿಯರ್ಗಳಿಗೆ ಹೇಳಿ ಧಿಕ್ಕಾರ. ಶ್ರಮಕ್ಕೆ ತಕ್ಕಂತ ಕೂಲಿ ಕೊಡಲೇಬೇಕು. ಶ್ರಮಕ್ಕೆ ತಕ್ಕಂತ ಕೂಲಿ ಕೊಡಲೇಬೇಕು. ಕರ್ನಾಟಕ ಪ್ರಾಂತ ರೈತ ಸಂಘ ಜಿಂದಾಬಾದ್. ಕರ್ನಾಟಕ ಪ್ರಾಂತ ರೈತ ಸಂಘ ಜಿಂದಾಬಾದ್.
ಪ್ರತಿಭಟನೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಹಲಗೂರು ಹೋಬಳಿ ಘಟಕದ ಅಧ್ಯಕ್ಷರಾದ ಎಂಇ ಮಹದೇವ, ಕಾರ್ಯದರ್ಶಿ ಮಹೇಶ್, ತಾಲೂಕು ಉಪಾಧ್ಯಕ್ಷರಾದ ಪ್ರಮೀಳಾ, ಎಎಲ್ ಶಿವಕುಮಾರ್, ಸಹ ಕಾರ್ಯದರ್ಶಿ ಸತೀಶ್, ಮುಖಂಡರಾದ ಸಣ್ಣಶೆಟ್ಟಿ, ಗಣೇಶ್ ಮುಂತಾದವರು ಉಪಸ್ಥಿತರಿದ್ದರು.